ಕರವೂರು ಜಗದ್ಗುರು ರೇವಣ ಸಿದ್ದೇಶ್ವರ ಇವರ ಹಾಲು ದಾನ ಮಾಡ್ಯಾರ ಅಂತ ಹೇಳಿ ಇವರಿಗೆ ಹಾಲು ಮತ್ತವ್ರಂತ ಹೇಳ್ಯಾನ ಮಾಡ್ಯಾನ.
ಆಶೀರ್ವಾದ ಮಾಡಿದ.
ಆಡವ ಅಲ್ಲ ನೀ, ಹಾಡವ್ರಿಗೆ ಕಾಡವದೀನಿ.
ಇದು ಒಂದು.
ಶಿವನ ಪಾಲವನ್ನು ಹಿಡ್ಕೊಂಡು ಶಕ್ತಿ ಪಾಲವನ್ನು ಮಾನಸಿದ್ದ ನಮಗೆ ಬಿಟ್ಟಾನ.
ಹೌದು
ಏನೂ ದೇವರ ಪಾಲವನ್ನು ಹಿಡ್ಕೊಂಡು ನಮಗೆ ಶಕ್ತಿ ಪಾಲವನ್ನು ಬಿಟ್ಟಾನ.
ಹೌದು ಬಿಟ್ಟಾನ.
ನಾವು ಕೇಳಿದ ಪ್ರಶ್ನೆ ಏನಂದ್ರೆ, ದೇವರಾಯಿ ಸದ್ಯ ಎಲ್ಲಿದ್ದಾನೆ, ದೇವರ ಯಾವ ಕಡೆ ಮೋತಿ ಮಾಡ್ಯಾನ, ದೇವರ ಸದ್ಯ ಏನು ಮಾಡ್ತಾನೆ,
ಹೌದು, ಏನು ಪ್ರಶ್ನೆ ಕೇಳಿದ್ವು.
ಎಲ್ಲಿ ಈ ಪ್ರಶ್ನೆ? ಇದು ಆಧ್ಯಾತ್ಮ ಅಂತ ಹೇಳಿದ್ದೀವಿ ನಾವು.
ಹೌದು
ಆದ್ರೆ ದೇವರ ಅಣುರೇಣ ತೃಣಕಾಷ್ಟಗಳ ಎಲ್ಲ ಇದ್ದಾನಂತ ನಾವು ಹೇಳಿದ್ದೇ ಹೊಳ್ಳಿ ಹೇಳ್ತಾನೆ ಮಾತನ್ನ.
ನೋಡ್ರಿ, ಉತ್ತರ ಇಲ್ಲ,
ಇದಕ್ಕೆ ಉತ್ತರ ಇಲ್ಲ. ದೇವರ ಸದ್ಯ ಎಲ್ಲಿದ್ದಾನಂತ ಕೇಳಿವಿ ನಾವು.
ಪ್ರಶ್ನೆನ ಅರ್ಥ ಆಗಿಲ್ಲ.
ಈ ಶರೀರದಾಗಿದ್ದಾನೋ ಅಥವಾ ಬೇರೆ ಯಾವ ಕಡೆ ಗುಡಿಯಾಗಿದ್ದಾನೋ, ಯಾವಲ್ಲಿದ್ದಾನ ದೇವರ ಅಂತ ಪ್ರಶ್ನೆ ಕೇಳಿದ ನಾವು.
ಹಾವ್
ಪ್ರಶ್ನೆ ಇದು.
ಹಾವ್
ಅಣುರೇಣ ತೃಣಕಾಷ್ಟಗಳಲ್ಲಿ ಪರಮಾತ್ಮ ಇದ್ದಾನಂತ ಹಿಂಗೆ ಹೇಳುವುದಿಲ್ಲ. ಉದಾಹರಣೆ ಕೊಟ್ಟ ಇದನ್ನು ಮಂದಿ ಜನರಿಗೆ ಪಟಾಸಂಗ ಹೇಳಬೇಕು ಮಾನಸಿದ್ದ ಅಂತ ಮೊದಲು ಹೇಳಿವಿ ನಾವು.
ಆದ್ರೂ ಮಾತಿಲ್ಲ,
ಇದಕ್ಕೆ ಮಾತಿನ ಉತ್ತರ ಸರಿಯಾಗಿ ಬಂದಿಲ್ಲ.
ಅದಕ್ಕೆ ಮಂಡ ಬಾರಕುಲ್ ಅಂತೀರಿ ನಾವು.
ಅದಕ್ಕೆ ಏನಾರ ಎಲ್ಲಿ ಬಿಡು, ಯಾಕೆ ನಾವು ಅನ್ನೋದು.
ಹಾವ್
ಆದ್ರೆ ದೇವರು ಎಲ್ಲಿದ್ದಾನಂದ್ರೆ, ದೇವರ 36 ಕೋಟಿ ದೇವತೆಗಳ 33 ಕೋಟಿ ದೇವತೆಗಳು ಆಕಳ ಹೊಟ್ಟಿಲಿದ್ದಾರಂತ ಶ್ರುತಿ ಪ್ರಮಾಣದ.
ಪುರಾಣದಲ್ಲಿ.
ಇದು ಪ್ರಮಾಣದ.
ಹಾವ್
ದೇವರು ಎಲ್ಲಿದ್ದಾನಂತ ಹೆಂಗೆ ಉದಾಹರಣೆ ಕೊಡುವುದಂದ್ರೆ, ಆಕಳ ಕೆಚ್ಚಲ ಕೊಯ್ದ್ರೆ ಹಾಲು ಸಿಗುವುದಿಲ್ಲ.
ಹೆಂಗ್ರಿ? ಏನ್ ಸಿಗ್ತದ್ರಿ?
ಆಕಳ ಕೆಚ್ಚಲವನ್ನೇ ಕೊಯ್ದ್ರೆ ಹಾಲು ಸಿಗುವುದಿಲ್ಲ, ರಕ್ತ ಬರ್ತದ.
ರಕ್ತ ಸಿಗ್ತದ.
ಆಕಳ ಮೇಸಿ ಸರಿಯಾಗಿ ಕರ ಬಿಟ್ಟರೆ ಮಾತ್ರ ತರು ಬಿಟ್ಟು ನಮಗೆ ಹಾಲು ಹಿಂಡತದ. ಇದು ಗೊತ್ತಿರ್ಬೇಕು ಮನುಷ್ಯಾಗ.
ಇಲ್ಲಂದ್ರೆ ಹಾಲು ಬರುವುದಿಲ್ಲ.
ಹಾಲು ಬರುವುದಿಲ್ಲ. ಆಕಳ ಒಂದೆರಡು ಹೊಡೆದ್ರ ಹಾಲು ಬರ್ತಾವೇನು?
ಇಲ್ಲ,
ಆಕಳ ತರವು ಏರಿಸ್ಕೋತದ, ಎಮ್ಮೆ ತರವು ಏರಿಸ್ಕೋತದ, ಹಾಲೇ ನಮಗೆ ಸಿಗುವುದಿಲ್ಲ.
ಸಿಗುವುದಿಲ್ಲ.
ವಾಂಡ್ ಆಕಳಿದ್ರೆ ಗಡಿಗೆ ತಗೊಂಡು ಹೋದ್ರೆ ಒದ್ದು ಬಿಡ್ತಾವ.
ನಿಮಗೆ ಗೊತ್ತದ.
ಇದು ಗೊತ್ತದ ನಮ್ಮ ರೈತರಿಗೆಲ್ಲರಿಗೆ. ಆಕಳ ಕೆಚ್ಚಲಾಕ ಒಯ್ದ್ರ ಹಾಲು ಹೆಂಗೆ ಬರುವುದಿಲ್ಲ, ರಕ್ತನೇ ಬರ್ತದಲ್ಲ.
ಹಾ,
ಆಕಳ ಹಿಂಡಿದ್ರೆ ಹಾಲು ಹೆಂಗೆ ಬರ್ತಾವಲ್ಲ, ಹಂಗೆ ಪರಮಾತ್ಮ ಇದ್ದಾನೆ. ಇದನ್ನ ನಾ ಹೇಳುವುದಿಲ್ಲ, ಒಬ್ಬ ಮಹಾತ್ಮನ ಹೇಳಿದ ಮಾತದ.
ತಿಳಿಲಿಲ್ಲ, ನೀವು ಹೇಳಿದ್ದು ತಿಳಿಲಿಲ್ಲ, ತಿಳಿಲಿಲ್ಲ.
ತಿಳಿಲಿಲ್ಲ? ಹೆಂಗೆ ತಿಳಿಲಿಲ್ಲ? ಆಕಳ ಕೊಯ್ದ್ರೆ ರಕ್ತ ಬರ್ತದ, ಆಕಳ ಕೆಚ್ಚಲ ಕೊಯ್ದ್ರೆ ರಕ್ತ ಬರ್ತದ, ಆಕಳ ಹಿಂಡಿದ್ರೆ ಹಾಲು ಬರ್ತಾವ. ತಿಳಿಲಿಲ್ಲ ಅಂದ್ರೆ ಏನು ಹೇಳುದು ಇದಕ್ಕೆ?
ಮೇಯಿಸಿದ್ರ ಸಮಾಧಾನ.
ಮೇಯಿಸಿದ್ರೆ ಅದು ಮೇಯಿಸೋದಲ್ದ್ರ ಹಿಂಡ್ಕೊಳಕ್ ಹೋಗ್ತಾರೆ ಅಂದ್ರೆ ಹುಚ್ಚು ಮಾತಾಡ್ದಂಗೆ ಮಾತಾಡ್ತಿಲ್ಲ.
ರಾಜ್ಯ ದರ್ಬಾರದಲ್ಲಿ
ರಾಜ್ಯ ದರ್ಬಾರದಲ್ಲಿ ಏನು ಹೇಳ್ತಿ? ಈ ಉದಾಹರಣೆ ಹೇಳಿ ಮುಂದೆ ಹೇಳುವುದದ ಮತ್ತದಕ್ಕೆ
ಒಂದೊಂದು ಹೇಳ್ರಿ, ಒಂದೊಂದು.
ಮತ್ತೇನು ಹೇಳಲಿಕ್ಕೆ ಹತ್ತೀನಿ ಈಗ? ಸುಮ್ಮನೆ ಇರುವುದು ಮಾಡು ಒಂದು, ನಾ ಹೇಳ್ತೇನೆ ಅದನ್ನು.
ಹಾ.
ಮಾನಸಿದ್ದ ಕೇಳಿದ ಪ್ರಶ್ನೆ ಏನದ, ದೇವರು ಎಲ್ಲಿದ್ದಾನಂತ ಕೇಳಿದ.
ಹಾವ್.
ಕೈ ಹಚ್ಚಿ ಹೇಳಿದ್ರೆ ಗೊತ್ತಾಗ್ತದೇನು?
ಇಲ್ಲ.
ಆಧ್ಯಾತ್ಮನಂಥ ಮಾತಿಗೆ ಹಚ್ಚಿ ಹೇಳ್ಬೇಕಂತ ಹೇಳಿ.
ಹಾವ್.
ದೇವರ ಆಧ್ಯಾತ್ಮಕ್ಕೆ ಹಚ್ಚಿ ಒಳಗ 12 ಅಂಗುಲಿದ್ದಾನೆ, ಹೊರಗ 18 ಅಂಗುಲು ಹೊರಗಿದ್ದಾನೆ.
ಹಾವ್. ಇದು
ಒಳಗ 12 ಅಂಗುಲು ಒಳಗಿದ್ದಾನೆ, 18 ಅಂಗುಲು ಹೊರಗಿದ್ದಾನೆ.
ಹೌದು, ಇಷ್ಟ ಪ್ರಾಣಲಿಂಗ.
ಇದು ಎಲ್ಲಾನು ಬರ್ತದ, 9 ಲಿಂಗಗಳೆಲ್ಲ ಬರ್ತಾವೆ. ಗೊತ್ತಿದ್ದವ್ರಿಗೆ ಮಾತ್ರ ಗೊತ್ತಾಗ್ತದೆ, ಗೊತ್ತಿಲ್ಲದವ್ರಿಗೆ ಏನೂ ತಿಳಿದಿಲ್ಲ.
ಹೌದು, ಇದು ವಿಚಾರ ಚಂದ್ರದೆ.
ಇದು ಒಂದನೇ ಪ್ರಶ್ನೆ.
ಹೌದು
ದೇವರ ಯಾವ ಕಡೆ ಮೋತಿ ಮಾಡ್ಯಾನ?
ನೋಡ್ರಿ,
ಒಂದು ದೀಪ ಹಚ್ಚಿ ಇಟ್ಟಾರ ಮನಿಯೊಳಗ, ಗುಡಿ ಒಳಗರಿಲಿ ಮನೆಯಾಗ ಇಡುವುದಿಲ್ಲ ಏನು ದೀಪ?
ಗುಡಿ ಒಳಗೆ ಹಾ ಇಟ್ಟಾರ.
ದೀಪ ಹಚ್ಚಿ ಮನೆ ಒಳಗಿರಲಿ ಗುಡಿ ಒಳಗೆ ಇಟ್ಟಾರ.
ಹಾವ್.
ಆ ದೀಪ ಎಲ್ಲ ಕಡೆ ಮೋತಿ ಮಾಡ್ಯದ ಏನು ಒಂದೇ ಕಡೆ ಮಾಡ್ಯದು?
ಎಲ್ಲ ಕಡೆ ಮಾಡ್ಯದ.
ಎಲ್ಲ ಕಡೆ ಬೆಳಕು ಹೆಂಗ ಬೀಳ್ತದಲ್ಲ ಹಂಗ ಪರಮಾತ್ಮನ ಬೆಳಕು ಎಲ್ಲ ಕಡೆ ಬೀಳ್ತದ.
ಹಾ.
ದೀಪ ಇದ್ದಂಗ ಪರಮಾತ್ಮ ಇದ್ದಾನ.
ಪರಮಾತ್ಮ ಇದ್ದಾನ.
ಇದು ನಮಗೆ ತಿಳಿದ ಪ್ರಶ್ನೆದ ಉತ್ತರದ.
ಎರಡಾದು ರೀ.
ಇನ್ನು ದೇವರ ಏನು ಸಿದ್ಧೆ ಕೆಲಸ ಮಾಡ್ತಾನೆ?
ಅದನ್ನು ಮುಂದಿನ ಸಂಧಿಗೆ ಅವ್ರು ಹೇಳ್ತಾರೆ,
ಅವ್ರು ಹೇಳ್ತಾರ, ದೇವರು ಯಾವ ಕಡೆ ಮೋತಿ ಮಾಡ್ಯಾನಂತ ಮೂರು ಪ್ರಶ್ನೆಗಳನ್ನು ಕೇಳಿವಿ ನಾವು ಒಂದೇ ದೇವರ ಅನ್ನಂಥ ವಿಷಯದಲ್ಲಿ.
ನೋಡೋನು ಹೇಳ್ತಾರೆ. ಸದ್ಯ ದೇವ್ರು ಏನು ಕೆಲಸ ಮಾಡ್ತ,
ಈ ಸದ್ಯ ಏನು ಮಾಡ್ತಾನೆ ದೇವರ?
ಅವನ ದಗದ ಏನು ನಡೆದದ,
ಅವನ ದಗದ ಕೆಲಸ ಅಲ್ಲದ, ಅವನ ಕೆಲಸನ ದಗದನ ಬೇಡ, ಅದ ದಗದ ಗ್ರಾಮ್ಯ ಭಾಷೆ ಅದ.
ನಮ್ಮ ರೂಢಿ ಒಳಗೆ ಮಾತದ.
ನೀ ಏನಾಗದು ರೂಢಿಯೊಳಗೆ ಮಾತಾಡಿದ್ರೆ ಸ್ಟೇಜ್ ಮೇಲೆ ಕೂತ ಮೇಲೆ ನಾವು ಒಳ್ಳೇದನ್ನು ಮಾತಾಡ್ಬೇಕು.
ಅವನ ಕೆಲಸ
ಅವನ ಕೆಲಸ ಸದ್ಯ ಏನು ನಡೆದದ?
ಏನು ನಡೆದ?
ಅವನ ಪ್ರಶ್ನೆ ಏನದ? ಬೀರದೇವರ
ಮಾಳಿಂಗರಾಯ
ಮಾಳಿಂಗರಾಯ ಹೂನೂರಕ್ಕೆ ಹೋಗುವ ಹೊತ್ತಿನಲ್ಲಿ ಎಷ್ಟು ವಸ್ತಿ ಮಾಡ್ತಾನೆ?
ನೋಡ್ರಿ.
ಮಾಳಿಂಗರಾಯ ಗುರುವಿನ ಬೆಟ್ಟಿಗೆ ಹೋಗುವ ಹೊತ್ತಿನಲ್ಲಿ ಹುಲಜಂತಿಗೆ ಹೂನೂರಕ್ಕೆ ಮೂರೇ ಹರಿದಾರ ಹಾದ್ಯದ.
ಹಾ.
ಜಂಗಲಿಗೆ ಏನಂತ ಊರಾಗ ಒಂದು ಹೂನೂರು ದೇವರ ಕಟ್ಟಿದ. ಆ ಊರಾಗ ನಾವು ಕಾರ್ಯಕ್ರಮ ಮಾಡಿವು.
ಹೋಗ ಗುರು.
ಆ ಊರಾಗ ಅವ್ರು ಕಟ್ಟಿ ತೋರ್ಸ್ಯಾರ.
ಹಾ.
ಹೂನೂರು ಮಾಳಿಂಗರಾಯ ಗುರುವಿಗೆ ಒಯ್ದು ಉಣಸು ಹೊತ್ತಿನಲ್ಲಿ, ಮಾಳಿಂಗರಾಯ ಗುರುವಿಗೆ ಒಯ್ದ ಉಣಸುದ ಹೊತ್ತಿನಲ್ಲಿ, ಹೂನೂರಿಗೆ ಹೋಗುವ ಹೊತ್ತಿನಲ್ಲಿ ಅಲ್ಲಿ ಆ ಜಂಗಲಿಗೆ ಕಟ್ಟಿ ಮೇಲೆ ಮಾಳಿಂಗರಾಯ ಕೂಡ್ತಾನಂಥೇಳಿ ಅಲ್ಲಿ ಜಂಗಲಿಗೆ ಹಿರಿಯರು ಹೇಳಿದ ಮಾತು.
ಅಲ್ಲಿ ಹಾ.
ಇನ್ನು ಮೇಲೆ ಮೊನ್ನೆ ಹೇಳಿವು ನಾವು ಬಬಲೇಶ್ವರದಾಗ ಈ 8 ದಿವಸದಿಂದ ಇವು ಗಂಟು ಬಿದ್ದಿದ್ದ.
ಹಾ.
ಒಂದು ದಿವಸ ನಾಲ್ಕು ಮಠದಲ್ಲಿ ಮಹಾಳಿಂಗರಾಯ ಬೀರದೇವರ ಪೂಜೆ ಮಾಡುವುದಿಲ್ಲ ಹೇಳಿದೆ.
ಒಂದು ದಿನ ಅಂತ ಹೇಳಿರಿ,
ಯಾವ ಮಠದಲ್ಲಿ ಪೂಜೆ ನಿಂತಿಲ್ಲ ಎಂದು ನಿಂದ್ರುವುದಿಲ್ಲ.
ನಾವು ಹೇಳಿದ್ದಾಗ್ಯದ
ನಾವು ಹೇಳಿ ಮುಗ್ದದ, ಅದಕ್ಕೆ ಒಪ್ಕೊಂಡಾನ. ಮತ್ತೆ ಮಂಡ ತಗೊಂಡು ಬರಾವ ಹಿಂಗ ಇವ.
ನೋಡ್ರಿ.
ಇದೇನು ಪುರಾಣದಾಗದನು, ಏನು ಪುಸ್ತಕದಾಗದನು?
ಸುಮ್ಮ ಹೇಳುದು
ಸುಮ್ಮ ಹೇಳುದು ಮಂದಿಗೆ ಏನ್ರಿ ಒಂದು
ಇಲ್ಲ, ಇಂಥ ಪುರಾಣದಲ್ಲಿ ಅದ, ಇಂಥ ಅಧ್ಯಾಯದಲ್ಲಿ ಅದ.
ಇಂಥ ಅಡಿವೆಪ್ಪ ಬರೆದ ಪುರಾಣ ಒಂದು ಹಾಲು ಮತ್ತು ಕನ್ನಡಿ ಮಾಡಿ ಇಟ್ಟಾನ.
ಹಾವ್
ಅದರಾಗದ ಏನಿದು ಇಲ್ಲ. ಹೇಳ್ಯದ ಮೊನ್ನೆ ಯಾವ ದಿವಸವೂ ಬೀರದೇವರಿಗೆ ಮಹಾಲಿಂಗರಾಯಿ ಪೂಜೆ ಮಾಡೋದು ಬಿಟ್ಟಿಲ್ಲ.
ಹಾವ್
ನೀ ಮಂಡ ಪ್ರಶ್ನೆ ಕೇಳಬೇಡ, ಮಂಡ ಪ್ರಶ್ನೆ ಕೇಳಿ ಟೈಮ್ ಪಾಸ್ ಮಾಡಬೇಡ.
ಮೊನ್ನೆ ಹೇಳಿ
ಮೊನ್ನೆ ಹೇಳಿ ಮಾತಿದನ,
ಮತ್ತೆ ಅದೇ ಪ್ರಶ್ನೆ.
ಅದೇ ಪ್ರಶ್ನೆ ಕೇಳ್ಕೋತ ಕೂತಿ ಅಂದ್ರೆ ನಿನಗೆ ಹೆಂಗೆ ಹೇಳುವುದಿನ್ನ? ನೀ ಹಾಡವ ಅಲ್ಲ, ನೀ ಹಾಡವ್ರಿಗೆ ಕಾಡವದೀನಿ.
ಇದು ಒಂದು ಹುಟ್ಟುತ್ತದ, ವರ್ಷಕ್ಕೆ ಸಾಯ್ತದ, ನಾಡಿಗೆ ಜಾಲ ಹಾಕ್ಯದ.
ಹೌದು, ಸಾಯ್ತ. ಹೌದು
ಅದು ಯಾವುದು ಅಂತ ಕೇಳ್ಯಾರ, ಹೌದಿಲ್ರಿ?
ಹೌದು.
ಕಾಮ ವರ್ಷಕ್ಕೊಮ್ಮೆ ಹುಟ್ಟುತ್ತಾನ,
ರಾಮ ಕಾಮ
ವರ್ಷಕ್ಕೊಮ್ಮೆ ಹುಟ್ಟುತ್ತಾನ, ಇಡೀ ಜಗಕ್ಕೆ ಜಾಲ ಹಾಕ್ಯಾನ, ಸತ್ತು ಹೋಗ್ತಾನಿಲ್ರಿ. ಅಜರಾಮರು ಇಡುವುದಿಲ್ಲ.
ಕಾಮ ಅಜರಾಮರ್ ಇರುವುದಿಲ್ಲ ಖರೆ.
ಇದು
ಅವ ಗಬಯ ಕೊಟ್ಟಾರ, 4 ಯುಗದಾಗ ಕಾಮನ ಸುಟ್ಟಾರ. ಕೃತ ತ್ರಿತ ದ್ವಾಪಾರ ಕಲಿಯುಗದಾಗ 4 ಯುಗದಾಗ ಕಾಮನ ಸುಟ್ಟಾರ.
ಒಂದು ದಿನ ಹುಟ್ಟುತ್ತಾನ.
ಒಂದು ದಿನ ಅವತ್ತು ಕಾಮನ ಪೂಜೆ ಮಾಡ್ತಾರ, ಅವತ್ತು ಅವನು ಸುಡ್ತಾರ. ಇಷ್ಟು ನಮಗೆ ಗೊತ್ತದ.
ಹಾವ್
ಇಲ್ಲಂದ್ರೆ ಇದು ಬ್ಯಾರೆ ಅದಂತ ನೀ ಹೇಳಿದ್ರೆ ನಾವೇನು ತಪ್ಪೋದಿಲ್ಲ, ನಾವೇ ಎಲ್ಲ ಬಲ್ಲವ್ರಂತ ನಾವೇನು ಬೋರ್ಡ್ ಹಚ್ಕೊಂಡಿಲ್ಲ.
ಇಲ್ಲ,
ಇಷ್ಟೇ ಅದ ಮಾತಿನ ಉತ್ತರ. ಇದು ಯಾವ ಪುರಾಣದಾಗೂ ಇಲ್ಲಿ ನೀವು ಬಾಯಿ ತೊಗೊಂಡು ಇಂಥವೇ ಮಾತಾಡ್ಕೋತ ಬರಾಮ. ಅವತ್ತು ಪುರಾಣಕ್ಕೆ ಹೋದ್ರೆ ಆ ಪುರಾಣ ಅವ ಬರ್ದದ್ದು ಸುಳ್ಳದಾವು.
ಪುರಾಣ ಅಂದ್ರೆ ಜೀರೋ ಅದ್ರಿ.
ಇವರ ಸಿದ್ಧಶ್ರೀ ಪುರಾಣವನ್ನು ಇವು ಇಂಥವು ಬರ್ದಾನಂದ್ರೆ ಅವ ಬರೋವ್ರಿಗೆ ಬರ್ದಿಲ್ಲ.
ಅವನ ಗುರು ನಮ್ಮ ಗುರು ಇವ ಅಲ್ಲ.
ಇವನ ಉತ್ತರ ಇದು ಮಾತ ಮೊನ್ನೆ ಆಗ್ಯದ ಇದು ಬಲಸದಾಗ. ಸಿದ್ಧಶ್ರೀ ಪುರಾಣದಾಗ ಮಳೆಗಾಲ ಸಿದ್ಧ ಮಂದ್ರೂಪ. ಇದು ಯಾವ ಜಿಲ್ಲಾ? ದಕ್ಷಿಣ ಸೋಲಾಪುರ ಜಿಲ್ಲಾ.
ಯಾರ ಜೊತೆ ಯುದ್ಧ ಮಾಡ್ಯಾನಂತ ಕೇಳಿ
ಯಾರ ಜೊತೆ ಯುದ್ಧ ಮಾಡ್ಯಾನಂತ ಕೇಳಿದ್ದು ಆ ಬರೆದು ಹೇಳಿದ್ರೆ ಆದ್ರೆ ಅದ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲ.
ಮಾತಿಗೆ
ಅವರ ಸಿದ್ಧಶ್ರೀ ಪುರಾಣದಾಗ ಇವರು ಮಹಾರಾಯನೇ ಹೇಳ್ಯಾನ.
ಮಂದ್ರೂಪ್ ಮಾರಾಯ್
ಮಂದ್ರೂಪ್ ಮಹಾರಾಯ ಬರೆದ ಕನ್ನಡದ
ಆ ಕನ್ನಡಿ ಇವ್ರು ನೋಡಿಲ್ಲ.
ಆ ಕನ್ನಡ ಇವ್ ಪುಸ್ತಕ ನೋಡೇ ಇಲ್ಲ. ಆಮೇಲೆ ಬರಿತಾನ ಇವ. ಇವು ತಂದ ಮಂಡು ಕುಸ್ತಿ ಅಂತ ಬೆಬ್ಸ್ಕೊಂಡು ಹೇಳ ಇವ.
ಈಗ ಪುರಾಣ ಬದ್ದಲ್ ಒಂದು ಪ್ರಶ್ನೆ ಕೇಳೋದವ್ರಿ.
ಪುರಾಣ ಬದ್ದಲ್ದಾಗ ಪುರಾಣ ತಂದಿರ್ಲಿಕ್ಕವ.
ಇವ್ರದಾರಲ್ಲ ಕಮಿಟಿ ಅವ್ರು ಕೇಳವ್ರು.
ಏ ಕಮಿಟಿ ಅವ್ರು ಕೇಳತ್ ನಮ್ಮೂರಾಗ ಯಾಕದು ಮತ್ತೊಂದರಾಗ ನೋಡು ಅವನ್ನ. ಇದು ಒಮ್ಮೆ ಸಿಗ್ತಾನೇನಿಲ್ಲಿ? ಹ್ಞೂ, ನಮ್ಮೂರಾಗ ಅವನು ಯಾವ ಪ್ರಶ್ನೆ ಮಾಡಿ ನಿಂದ್ರಿಸೋದು ಬೇಡ, ಅವ್ನು ಹೇಳೋದು ಅಟ್ಟ ಮಾಡೋದು.
ಪ್ರಶ್ನೆ ಹಿಂಗದ,
ಹ್ಞೂ
ಒಂದು ದಿನಕ್ಕೆ 25ರಂತೆ ಎಲೆಗಳನ್ನು ತಿಂದು
ಹ್ಞೂ
12 ವರ್ಷ ಕಳೆದವ್ರು ಯಾರು?
ಒಂದು ದಿನಕ್ಕೆ 25 ಎಲಿಗಳನ್ನು ತಿಂದು 12 ವರ್ಷ ಕಳೆದವರು ಯಾರು?
ಹಾಲು ಮತದೊಳಗೆ.
ಹಾಲ ಮತದೊಳಗೆ ಪ್ರಶ್ನೆ ಇದೆ. ಅವ ಭಾಳ ಹಾಲು ಮತ ಹಾಲು ಮತ ಅಂತ ನಾವ ಉಳ್ಕಿದವ್ರೇನು ಮಜ್ಜಿಗೆ ಮತದವ್ರ ಮಾಡ್ಯಾನ ನಾವು? 21 ಲಕ್ಷ ಪಿಂಡಜ ಎಲ್ಲ ಹಾಲು ಕುಡದೆ ಹುಟ್ಟ್ಯಾವ. ಇದು ತಲೆಯಾಗಿರ್ಲಿ.
ಹಾ ಹಾ
ಸರೂರು ರೇವಣ ಸಿದ್ಧ ಶಾಂತ ಮುತ್ತಯ್ಯ ಹೇಳ್ಯಾನ, ನೀವು ಹಾಲು ಮತದವರಪ್ಪ ಹಾಲದಾನ ಮಾಡ್ಯಾನ ಸರೂರು ಶಾಂತ ಮುತ್ತಯ್ಯ ಸರೂರದಾಗ.
ಹಾ
ಅಲ್ಲಿ ಹಾಲಗೊಂಡಂತಿನ ತನ್ನ ಮುದ್ದೇಬಿಹಾಳ ತಾಲೂಕು ಸರೂರದಾಗ ಹೆಸರದ.
ಹೌದು, ನೋಡ್ಲಿಕ್ಕೆ ಸಿಗ್ತದೆ
ಅದಕ್ಕೆ ಜಗದ್ಗುರು ರೇವಣ ಸಿದ್ಧ ಅಂದ ಮಾತಿಗೆ ಇವರು ಹಾಲು ಮತದವ್ರು ಅಂತ ಹೇಳ್ಯಾರ. ಅದಕ್ಕೆ ವಾರದ ನಕ್ಷತ್ರದ ತಿಥಿ ಅದ.
ತಿಥಿ.
ಪುರಾಣ ಉಲ್ಲೇಖದ ಹಂಗೆ ಬಾಯಿಲಿ ಅಲ್ಲ. ಮುದ್ದಯ್ಯ ಮುದ್ದಾಯಿ ಮುದುಗೊಂಡ ಹಾಲು ಮತದೊಳಗೆ ಹುಟ್ಟಿದ್ರಂತ ಇವ್ರ ಹಾಲು ಮತವ್ರಂತ ಒಂದು ಪುರಾಣ ಹೇಳ್ತದ.
ಹಾ,
ಸರವೂರು ಜಗದ್ಗುರು ರೇವಣ ಸಿದ್ದೇಶ್ವರ ಇವರ ಹಾಲು ದಾನ ಮಾಡ್ಯಾರಂತ ಹೇಳಿ ಇವರಿಗೆ ಹಾಲು ಮತವ್ರಂತ ಹೇಳ್ಯಾರ, ಮಾಡ್ಯಾರ.
ಆಶೀರ್ವಾದ ಮಾಡಿದ್ರು.
ಅದಕ್ಕಾಗಿ ಹಾಲು ಮತದವ್ರಂದಾರ. ಉಳ್ಕಿದವ್ರೇನು ಮಜ್ಜಿಗೆ ಕುಡ್ದಾರ ಏನು ಇವರೆಲ್ಲ?
ಎಲ್ಲರೂ ಹಾಲ ಕುಡ್ದಾರ.
ಎಲ್ಲರೂ ಪಿಂಡಜ 21 ಲಕ್ಷ ಹಾಲು ಕುಡದೆ ಹುಟ್ಟ್ಯಾರ.
ಹಾ,
ಕತ್ತಿ ನಾಯಿ ಹಂದಿ ಸಹಿತ ಹಾಲು ಕುಡ್ದಾವು.
ಪ್ರಶ್ನೆ ಅರ್ಥ ಆಗ್ಯದಿಲ್ಲ ನೋಡ್ರಿ ಅವಂಗಿಲ್ಲ.
ಸಾಧ್ಯ ಹಂಗದ. ಅವಂಗ ಅರ್ಥ ಆಗಿದ್ರೆ ಮತ್ತೊಮ್ಮೆ ಹೇಳೋದು. ಅವಾಗ ಅರ್ಥ ಆಗೋದಿಲ್ಲ ಯಾವಾಗೂ. ಅವ್ನು ತಲೆಯಾಗಿ ಇಟ್ಕೊಂಡು ಮನುಷ್ಯ ಅಲ್ಲ, ಅವ ಸರಿಯಾಗಿ ಬಿಡಿಸಿ ಹೇಳವನಲ್ಲಿ ಯಾಕೆ ಹೇಳ್ತಿ ಸುಸುಳೆ? ದಿನಕ್ಕೆ 25ರಂತೆ ಎಲೆಗಳ ತಿಂದು 12 ವರ್ಷ ಬದುಕಿದವ ಯಾವ ಹಾಲು ಮತದಾಗ?
ಇದು ಒಂದೇ ಪ್ರಶ್ನೆ,
ಒಂದೇ ಪ್ರಶ್ನೆ, ಭಾಳ ಪ್ರಶ್ನೆ ಅವಾಗ ಕೇಳುವುದಿಲ್ಲ. ಹಾಲು ಮತ ಅಂದಾನಂತ ಹೇಳಿ ಇದನ್ನ ಅವ ಏನು ಹೇಳಿದ್ರು ತಂದು ಮಂಡಕ್ಕೆ ಬಾರ್ಕೋಲಿ ಎಂದು ಬಿಡಾಮಲ್ಲ ಅವ.
ಉತ್ತರ ಅಂತೂ ಹೇಳವನು ಅಲ್ಲ, ನಿಮಗೋದ.
ಇವಾಗ ನಮಗೆ ಇವ ರಮೇಶ ಸೈದಾಪುರ ಹೇಳಿದ, ನಾವು ಹೇಳಿವ್ರಿ ಉಮದೇವ್ರಿಗೆ ಅಂದ ಭಾಳ ಚಲೋ ಮಾಡಿ ಹೇಳಿರಪ್ಪ.
ಹಾ,
ಮೊದಲೇ ಹೇಳಿಬಿಟ್ಟು ನಮ್ಗೆ ಅವ್ನು ಮನಸ್ಸಿದ್ರ ಮುಂದೆ ಹೇಳ್ತಾನೆ, ನಾವೇನು ಕೇಳುವುದಿಲ್ಲ ಹಂಗೆ. ಅದಕ್ಕಾಗಿ ಇರಲಿ, ಏನು ತಪ್ಪಿಲ್ಲ ಹೇಳಿರಿ. ಅವ ನಮ್ಮ ಊರಿಗೆ ಬಂದಾನ ಕಲಾವಿದ, ಅವಂಗೊಂದು ಮನ್ನಣೆ ಕೊಟ್ಟು ಕಳಿಸೋದದ, ಇದು ನಮ್ಮ ಧರ್ಮದ, ಅದು ತಪ್ಪೇನು ಮಾತಾಡೋದಿಲ್ಲ.
ಯಾವ ರೀತಿ ಶಕ್ತಿ ಶ್ರೇಷ್ಠ?
ಯಾವ ರೀತಿಯಾಗಿ ಶಕ್ತಿ ಶ್ರೇಷ್ಠ ಅಂತ ಒಂದು ಹೇಳುವುದದ ಉದಾಹರಣೆ ಒಂದೆರಡು.
ಹಾ,
ಇದೇ ಈಗ ಸಂದಿನಲ್ಲಿ ಅಹಿಲ್ಯಾದೇವಿ ಮಗಳ ಶಾಂಡಿಲ್ಯ ದೇವಿ ಎಂಥ ಕೆಲಸ ಮಾಡಿದ್ಲಂದ್ರೆ, ಅಕಸ್ಮಾತ್ ಮಾಂಡವ್ಯ ಋಷಿ ಶ್ರಾಪ ಆಗ್ಯದ ಯಾರಿಗೆ? ಶಾಂಡಿಲ್ಯಾದೇವಿ ಗಂಡಗೆ. ಹೊತ್ತು ಹೊಂಡುದ್ರಾಗ ನಿನ್ನ ರುಂಡ ಕರೆದು ಬೀಳ ಅಂತ ಹೇಳ್ಯಾನ.
ಯಾರು ಋಷಿ?
ಯಾವ ಋಷಿ ಶ್ರಾಪ ಕೊಟ್ಟ? ಋಷಿ ಶ್ರಾಪ ಕೊಟ್ರೆ ಉಸಿ ಅಂದು ಹೋಗುವುದಿಲ್ಲ.
ಕಾರಣ ಏನ್ರಿ?
ಅವನ ಹೆಂಡತಿ ಪತಿವರ್ತ ಇದ್ಲು. ಪತಿವರ್ತಕ ಮತ್ತು ಗರ್ತಿಗೆ ಬಹಳ ಫರಕದ.
ತಾಯಂದ್ರೆ ಸ್ವಲ್ಪ ಸಮಾಧಾನ.
ಇಲ್ಲ ಸುಮ್ಮನೆ ಕೊಡ್ತಾರೆ, ಅವ್ರಿಗೆ ಜವಾಬ್ದಾರಿ ಅದನು, ಅವ್ರಿಗೆ ಸುಮ್ಮ ಕೂಡನು ಬೇಡ. ನಿಮಗೆಲ್ಲ ಮೂರು ಕೂಳು ಬಡ್ದು ಇಡ್ಬೇಕಲ್ಲ ಅವ್ರು ಹೋಗಿ.
ಯಾರು ಇವರು?
ಇವರು ಮತ್ತೆ ಇವರೆಲ್ಲ ಮತ್ತೆ ನಿಮಗೆಲ್ಲ ಮಾಡಬೇಕಲ್ಲ ಅವರೆಲ್ಲ.
ತಂದಿಡವ್ರು ಯಾರ್ರಿ?
ತಂದಿಡವ್ ನೀ ತಂದೇನು ಪರಮಾತ್ಮ ಕೊಟ್ಟಾನ. ಕಿತ್ತೂರು ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ ಹೆಸರು ತಗೊಂಡಾರ, ನೀವೊಬ್ಬನೇ ಏನು ಗಂಡಸು ತಂದಿಡವ? ಈ ಸಭಾದಾಗ ಗಂಡಸರು ಯಾರು ಇಲ್ಲ ಅಂತ ನಾ ಹೇಳ್ತೇನೆ.
ಒಗಿರಿ ಕಲ್ಲು ಬಿಡಬೇಡ್ರಿ.
ಯಾರ ಕಲ್ಲ ಅವ್ರು ಯಾಕೆ ಹೋಗಿತ್ತಾರ?
ಅಲ್ಲ, ಎಲ್ಲಾರು ಕೂತೀರಿ, ಗಂಡಸರಲ್ಲ ಅಂತ ಯಾಕಂತೀರಿ?
ಹೌದು. ಮಾಯಿ ಝೇಲವನ್ನು ಒದ್ದು ಯಾರು ಪೂಜೆ ಮಾಡ್ಕೋತಾರಲ್ಲ ಅವ್ರು ಗಂಡಸರು, ನಾವು ಬರೇ ಹೆಣ್ಮಕ್ಳು ಗಂಡಸರು.
ಹೆಂಗ್ರಿ?
ಹೆಂಗ್ರಿ ಅಂತ ಉದಾಹರಣೆ ಹೇಳೋದದ ಇದಕ್ಕೆ.
ತಿಳಿಯಂಗ ಹೇಳ್ರಿ, ತಿಳಿಯಂಗ.
ಗಂಡ ಹೆಂಡತಿ ಊಟ ಮಾಡಿ ಮಲ್ಕೊಂಡಾರ ಮನ್ಯಾಗ, ರಾತ್ರಿ ಬಾರ ಒಂದಕ್ಕೆ ಬಂದಾವ ಇವಾಗ ಗಂಡಗೆ ಮತ್ತಾರಿಗೆ ಬರ್ತಾವ.
ದಿನನೇ ಯಾರಿಗೆ? ಗಂಡಗೆ ಒಂದಕ್ಕೆ ಬಂದು
ಒಂದಕ್ಕೆ ಬಂದಾವ ಹೇಳ ಅಂದ ಹೋಗಲ ಅಂದ್ಲಕ್ಕಿ ಅಂಜಿಕೆ ಬರ್ತೈತೆ ಅಂದಿವು.
ಮುಂದಕ್ಕೆ ಹೋಗಂದ ಹೆಣ್ಮಗಳು. ಎಬ್ಬೊಬ್ಬ ಕೆಲಸ ಕೆಡ್ತದ್ರಿ.
ಅಂದ ಎದ್ದು ಹೋಗ್ಯಾನ ಬಿಳೆ ಮಲ್ಲಕ್ಕೆ ಹೋಗ್ಯಾಳ ಹೆಣ್ಮಗಳಾಕಿ ಒಂದು ಜೋಡಿ.
ಏ ಎದ್ದು ಹೋದಳು,
ಕಂಟಿ ಮರಿ ಒಂದೇ ಕೂತಾನ, ಕೂತ ಕಂಟಿ ಅಂದ ಒಂದು ಸರ್ರ ನಂಗೆ ಹೋತ.
ಗಂಡ ಕೂತ ಹೋದ್ರಿ, ಎರಡು ಆದುರಿ.
ಇವಂಗ ಬರ್ರತ್ ಎರಡು ಆಗ್ಯಾವ.
ಇವ್ ಗಂಡಸ್ರಿ.
ಏಳಲ್ಲ ಕಂಟಿ ಹತ್ತ ಕೆಟ್ಟೋತ್ ಕುಂಡಿರ್ತಿ ಅಂತ ಎರಡು ಆಗ್ಯಾವ, ನೀರು ತಗೊಂಡ ಬಾ ಅಂದ.
ಹೆಣ್ಮಗಳಂದಳು, ಎಬ್ಬೊಬ್ಬ ಏ ಕೆಲಸ ಕೆಡ್ದ ಸಾಕ್ರಿ.
ಮತ್ತೆ ಸಾಕಾಕತಿ, ಮತ್ತೆ ಗಂಡಸರ್ದು ಹೇಳ್ತಿಲ್ಲ ಮಾತ. ಅದಕ್ಕೆ ಅವ್ರಿಗೆ ಗಪ್ಪ ಕುಂಡ್ರೆ ಬೇಡ, ಅವ್ರಿಗೆ ಭಾಳ ಜವಾಬ್ದಾರಿ ಅದ ಅಂತ ಹೇಳಿ ನಿನಗನ ನೀರು ತಗೊಂಡು ಬಂದ ಎದ್ದಾಯ್ತ.
ಹೆಣ್ಮಗಳು ನೀರು ತಗೊಂಡು ಬಂದ ಎದ್ದ. ಹಂಗ ನಾವು ನೀವು
ಎಲ್ಲರೂ ನಾವು ಬರೇ ಹೆಣ್ಮಕ್ಳು ಗಂಡಸರು, ಖರೇ ಗಂಡಸರೇ ಅಲ್ಲ.
ಅವ್ರು ಯಾರು?
ಯಾರು ಖರೇ ಗಂಡಸರು? ಜಗದ್ಗುರು ಸಿದ್ಧಾರೂಢರು, ಆ 3000 ಮಠದ ಜಗದ್ಗುರುಗಳು, ಮತ್ತು ಯಲ್ಲಲಿಂಗ ಮಹಾರಾಜರು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು, ಸಿದ್ಧ ಮಹಾಲಿಂಗರಾಯನ ಅಂತವ್ರು, ಮತ್ತು ಜಗಡ ಮಂದಿ ಸಾಕಷ್ಟು ಮಂದಿ ಆಗಿ ಹೋಗ್ಯಾರ.
ಹಾವ್ ಹಾವ್ ಸಿದ್ಧಲಿಂಗ ಮಹಾರಾಜ್. ಹಾವ್ ಏನು ಕರಿ ಗಂಡಸರು.
ಖರೇ ಗಂಡಸರಾಗ್ಯಾರ, ಅವರು ಪೂಜೆ ಮಾಡ್ಕೋತಾರೆ. ಸಾಕಷ್ಟು ಮಂದಿ ಇದ್ದಾರೆ, ಭಾಳೋತನ ಹೇಳ್ಕೋತ ಕೂಡುವುದಿಲ್ಲ.
ಹಾವ್
ಇಲ್ಲಿ ಹೊಳಿ ದಂಡಿಲೇ ಇದ್ದಾರೆ ಬಬಲಾದಿ ಅವರು. ನೋಡ್ರಿ ಹೆಂಗೆ ಹೇಳಿದ್ರು, ಅಡಗಾಡಿ ಅಡ್ಡಗಡ್ಡಿ ಸೀತಿ ಮನೆ ಹುದಲು ಬಿತ್ತು ಬಬಲಾದಿ ಬಬ್ಬೆ ಹೊಡಿತು ಮಕ್ಕಳ್ರಿ ಅಂದ್ರೆ.
ಹುದಲು ಬಿತ್ತು,
ಆಲಮಟ್ಟಿ ಡ್ಯಾಮ್ ಸರ್ವೇನೇ ಆಗಿಲ್ಲ.
ಇನ್ನೂ ಅಳದಿಲ್ಲ.
ನಾವು 50 ವರ್ಷ ಆತು ನಮಗೆ ತಿಳುವಳಿಕೆ ಬಂದಲ್ಲ, ನಮಗೆ 70 ವರ್ಷ ನಡೆದಾವ. 20 ವರ್ಷದವ್ರು ಇದ್ದವ್ರು ಹೇಳ್ಯಾರ, ಅಡವಾಡಿ ಅಡ್ಡಗಡ್ಡಿ ಸೀತಿ ಮನೆ ಹುದಲಿ ಬಿತ್ತು ಬಬಲಾದಿ ಬಬ್ಬೆ ಹೊಡಿತು ಮಕ್ಕಳ್ರಿ ಅಂದ್ರೆ ಅವ್ರು.
ಹಾವ್ ಹಾವ್
ಆಲಮಟ್ಟಿ ಡ್ಯಾಮ್ ಸರ್ವೇನೇ ಆಗಿಲ್ಲ. ನೋಡ್ರಿ ಎಂಥ ಕಾಲಜ್ಞಾನಿಗಳು, ಸಿದ್ದೇಶ್ವರ ಮಹಾಸ್ವಾಮಿಗಳ ತತ್ವಜ್ಞಾನಿಗಳು.
ಯಾರು? ಹಾವ್
ಆದ್ರೆ ಬಬಲಾದಿ ಅವರು ಮುಂದಾಗುದು ಹೇಳಿದವರು ಯಾರು ಇದ್ರಂದ್ರೆ ಬಬಲಾದಿ ಅವರು. ಬಾಯಿಗೆ ಜಾಳಿಗೆ ಬಂದವ ಮಕ್ಕಳ್ರಿ ಆದ್ರೆ ಕರೋನಾದಾಗ ಮತ್ತು ಬಾಯಿಗೆ ಜಾಳಿಗೆ ಹಾಕೊಂಡು ಕೂಡ್ಲಿಲ್ಲ ಏನು?
ಕಾಲಜ್ಞಾನಿಗಳು,
ಕಾಲಜ್ಞಾನಿಗಳು ಇವರು, ಕಾಲಜ್ಞಾನಿಗಳು, ಇಂಥ ತತ್ವಜ್ಞಾನಿಗಳು ಸಿದ್ದೇಶ್ವರ ಮಹಾಸ್ವಾಮಿಗಳಂಥವ್ರು.
ತತ್ವಜ್ಞಾನಿ. ಹಾವ್
ಅನೇಕ ಮಂದಿ ತತ್ವಜ್ಞಾನಿಗಳಾಗ್ಯಾರ, ಸಿದ್ಧಾರೂಢರಂಥವ್ರಾಗಿ ಹೋಗ್ಯಾರ.
ಆಗ್ಯಾರ.
ಇವರೆಲ್ಲರೂ ತತ್ವಜ್ಞಾನಿಗಳು, ತತ್ವವನ್ನು ಬಿಡಿಸಿ ಹೇಳಿದವರು.
ಹಾವ್
ಕಾಲಜ್ಞಾನಿಗಳು ಯಾರಂದ್ರೆ ಬಬಲಾದಿ ಸದಾಶಿವಪ್ಪನವರು.
ಹಾವ್
ಸುಳ್ಳಂದ್ರೆ ಮೇಕದ ಮಗನ ಅಂತಾರ ಅವ್ರು.
ಬಬಲಾದಿ ಒಳಗೆ.
ಮೇಕ ಮುಂಗಲಿ ಅಂದ್ರೆ ಹಿಂದೆ ಮುಂದೆ ಸಣ್ಣದಾವ್, ಹಿಂದೆ ಧಮ್ಮದಾವ್.
ಹಾವ್
ಮೇಕ ಮೂಲಿ ಕಟ್ಟಿ ಮೆರೆದವ್ರು ಯಾರಂದ್ರೆ ಬಬಲಾದಿ ಸದಾಶಿವಪ್ಪರವರು. ಅದೇ ಮಠದ ಬೂದಿ ಬಂದಿದ್ದೆಲ್ಲ ಅಂದ್ರೆ ಹೆಬ್ಬಾಳಿ ಮಠ, ಹೆಬ್ಬಾಳಟ್ಟಿ ಮಠಕ್ಕೆ.
ನಿಮಗೆಲ್ಲ ಗೊತ್ತ
ನಿಮಗೆಲ್ಲ ಗೊತ್ತಿದ್ದ ಮಾತದ. ಅದಕ್ಕಾಗಿ ಯಾವ ರೀತಿಯಾಗಿ ಶಕ್ತಿ ಶ್ರೇಷ್ಠ ಅಂತ ಹೇಳುವುದು
ಯಾವ ರೀತಿ ಶಕ್ತಿ ಶ್ರೇಷ್ಠ. ಶಿರಿಯಾಳ ರಾಜ.
ನೋಡಿ. ಸಿರಿಯಾಡ ರಾಜ ಚಾಂಗುಣದೇವಿ ರಾಜರಿವರು.
ಹಾವ್
ಇವನ ರಾಜವಾಡೆಯ ಮುಂದೆ ಎಂಥ ಬೋರ್ಡ್ ಕಟ್ಟಿತ್ತಂದ್ರೆ ಅನ್ನ ಹೊನ್ನ ಎರಡು ದಾನ ಬೇಡಿದವರಿಗೆ ಬೇಕಾದ ದಾನ ಅಂತ ಬೋರ್ಡ್ ಹಚ್ಚಿದ್ಯಾರು?
ಬೇಕಾದ ದಾನ
ಸಿರಿಯಾಡ ರಾಜ.
ರಾಜ.
ಇವಾಗ ಮಗ ಕೊಟ್ಟಿದ್ದ, ಮಗ ಇದ್ದಿದ್ದಿಲ್ಲ. ಶಿವ ಮಗ ಕೊಟ್ಟಿದ್ದ ಒಬ್ಬನ, ಚಿಲ್ಲಾಳನಂಥ ಮಗನ ಕೊಟ್ಟಿದ್ದ.
ಸುಪುತ್ರ ಹುಟ್ಟಿದ್ದ,
ಸುಪುತ್ರ ಒಬ್ಬನೇ ಇದ್ದ.
ಹಾವ್
ಇವನ ಪರೀಕ್ಷಾಗ ಮಾಡ್ಬೇಕಂತೇಳಿ ಸ್ವತಃ ಶಿವ ಇಳಿದು ಬಂದಾನ. ಎಲ್ಲಿಗೆ? ಸಿರಿಯಾಳ ರಾಜ ಚಾಂಗುಣದೇವಿ ಮನೆಗೆ.
ಮನಿಗೆ
ಮನೆಗೆ ಬಂದ ಬೋರ್ಡ್ ಕಟ್ಟಿದ್ರಲ್ಲ, ಅನ್ನ ಹೊನ್ನ ಎರಡು ದಾನ ಬೇಡಿದವರಿಗೆ ಬೇಕಾದ ದಾನ ಅಂತ ಬೋರ್ಡರೇ ಕಟ್ಟ್ಯಾನ.
ದಾನ ನೋಡಿದೆ.
ಶಿವಾನೇ ವಿಚಾರ ಮಾಡ್ಕೊಂಡು ಬಂದಾನ.
ಹಾವ್ ಏನಂತಾನ?
ಏನಮ್ಮ ಹೇಳಿದ ಶಿವ? ನಿನಗೊಬ್ಬ ಮಗ ಇದ್ದಾನ ಚಿಲ್ಲಾಳ ಅಂಥೇಳಿ, ಕೊಯ್ದ ಅಡಿಗೆ ಮಾಡು, ತಲೆ ಕುಟ್ಟಿ ಚಟ್ನಿ ಮಾಡಿ ನೀಡಿದ್ರೆ ನನ್ನ ಮನಸ್ಸು ಸಮಾಧಾನ ಆಗ್ತದಂತ.
ಹಾವ್ ನೋಡ್ರಿ,
ನೋಡ್ರಿ ಎಂಥ ಪರೀಕ್ಷೆ ಮಾಡ್ಯಾನ ಪರಮಾತ್ಮ.
ಯಾರಿಗೆ ಆಗ್ತದ್ರಿ ಅವಾಗ?
ಆವಾಗ ಏನು ಮಾಡಿದ್ರೆ ಏನೂ ಮಾತಾಡಲಿಲ್ಲ. ಸಿರಿಯಾಳ ರಾಜ ಚಾಂಗುಣದೇವಿ ಕೂಡಿ ಮಗನನ್ನು ಕೊಯ್ದರು.
ಹಾವ್
ಏ ಮಾತಾಡಬೇಡ್ರಿ, ಇಲ್ಲಿ ಕೂತ ನೀವು ಅಡಾಣೆ ಸುಳ್ಳು ಮಕ್ಕಳಿದ್ರಿ, ನೀವು ಶಾಣ್ಯಾರು ಇಲ್ಲಿ ಕೂತು ಮಾತಾಡ. ಏ ಕಾಲು ತೆಗಿಯೋ ಅದನ್ನ, ಮುಂದೆ ಸಭಾ ಐತಿಲ್ಲ, ನೀ ಹೆಂಗೆ ಕೂತಿ, ಹೆಂಗೆ ಸಂಘದಾಗದೀನಿ
ಲೋನ್ ನಿನಗೆ ಹೆಂಗೆ ಬುದ್ಧಿ ಐತಿಲ್ ಅಂತಮ್ಮ, ಹಂಗೆ ಮಾಡಬಾರ್ದು.
ಅಲ್ಲ. ನಿಮ್ಮ ನಾವು ಎಲ್ಲಿ ಕೂತೀವಿ ಒಂದು ಪ್ರಜ್ಞೆ ಇರ್ಬೇಕು ಮನುಷ್ಯಾಗ. ಆವಾಗ ತಲೆ ಕುಟ್ಟಿ ಚಟ್ನಿ ಮಾಡಾಗ ಸಿರಿಯಾಡ ರಾಜ್ಯ ಚಾಂಗುಣದೇವಿ ಅಳುತ್ತಿದ್ರು.
ಹಾವ್
ಮಗನ ಮೋಹ ಹೆಚ್ಚಾಗಿ ಅಳ್ತಿದ್ರು. ಇದನ್ನು ಹಡದಿದ್ರು, ಮಗನ ಮೋಹ ಹೆಚ್ಚಾಗಿ ಅಳ್ತಿದ್ರು.
ಮಗನನ್ನ ಹೊಡೆದಿದ್ರು. ಹಾವ್
ಮೋಹ ಅಂದ್ರೆ ರಾಡಿ ನೀರ, ಪ್ರೀತಿ ಅಂದ್ರೆ ತಿಳಿ ನೀರ.
ಇಲ್ಲಿ ಬತ್ ನೋಡ್ರಿ ಒಬ್ರಡ್ಡಿ.
ಹೌದು, ಮತ್ತು ಹಂಗೆ ಅದ ಅದು.
ಮೋಹ ಅಂದ್ರ ಪ್ರೀತಿ.
ರಾಡಿ ನೀರದ, ಪ್ರೀತಿ ಅಂದ್ರೆ ತಿಳಿ ನೀರದ.
ಸಂಸಾರದಲ್ಲಿ ಸುಖ ಅದ,
ಸಂಸಾರದಲ್ಲಿ ಸುಖ ಇಲ್ಲೋ, ದುಃಖದ ಗುಡ್ಡನೇ ಸಂಸಾರದಾಗ ಹೋಗಿ ನಾವೇ ಸಂಸಾರ ಹಿಡ್ಕೊಂಡಿವಿ, ನಮ್ಮದೇನು ಅದು ಹಿಡ್ದಿಲ್ಲ. ನಾವು ಹೆಂಡ್ರು ಮಕ್ಕಳು ಬೇಕಂತ ಮಾಡ್ಕೊಂಡಿವು.
ಭಾಳ ಸುಖ ಅದಂತ ನಾವು ತಿಳ್ಕೊಂಡ್ವಿ.
ನೀ ತಿಳ್ಕೊತೀನಿ, ಮಂಡ ಮಾತು ಮಾತಾಡ್ಕೊಂಡು ಕೂತಂಗ ಆಕತಿ.
ರಾಡಿ ನೀರು ಅನ್ಬೇಡ್ರಿ ಅದಕ್ಕೆ.
ರಾಡಿ ನೀರನೇ ಮೋಹ ಅಂದ್ರ ಇದನ್ನು ನಾ ಹೇಳುವುದಿಲ್ಲ, ತತ್ವಜ್ಞಾನಿಗಳು ಹೇಳಿದ ಮಾತದ.
ಅಲ್ಲ, ಪ್ರೇಮದ ಹೆಂಡತಿ ಭಾಳ ಲಕ್ಷ ಖರ್ಚು ಮಾಡಿ ಲಗ್ನ ಮಾಡ್ಕೊಂಡು
ಹೌದು. ಏ ಹುಚ್ಚರಂಗೆ ಮಾತಾಡ್ಬೇಡ, ನಿನ್ನರೆ ಬಿಟ್ಟು ಒಂದಿನ ಆಕೆ ಹೋಗ್ತಾಳು, ಆಕೆನರೆ ಬಿಟ್ಟು ನೀವು ಒಂದಿನ ಹೋಗ್ತಿ.
ಎಲ್ಲಿ
ಎಲ್ಲಿ ಹೋಗ್ತಿ? ಸುಡುಗಾಡಕ್ಕೆ ಹೋಗುದು, ಮತ್ತೆಲ್ಲಿ ಹೋಗ್ತಿ?
ಅಲ್ಲಿ ದುಃಖ ಅದ.
ಎಲ್ಲ ಕಡೆ ದುಃಖದ ಇದ್ರಾಗ ಎಲ್ಲ ಅದನ್ನರ ನೀ ಬಿಟ್ಟು ಹೋಗ್ತಿ, ನಿನ್ನರೆ ಒಮ್ಮೆ ಬಿಟ್ಟು ಅದು ಹೋಗುದದ.
ಬ್ಯಾಂಕಿನೊಳಗೆ ಬುಡಿ ಅದ, ಅಲ್ಲಿ ದುಃಖ ಅದ.
ಅಲ್ಲಿ ಎಲ್ಲ ಕಡೆ ದುಃಖನೇ ಅದನೋ, ಮೋಹದ ಜಾಲದ ಇದು.
ಹಾವ್
ನಮ್ಮನ್ನ ನಿಮ್ಮನ್ನ ಯಾರನ್ನೂ ಬಿಟ್ಟಿಲ್ಲಿದು.
ಇಲ್ಲ,
ಇನ್ನೊಂದು ಮಾತು ಹೇಳುದದ ಇಲ್ಲಿ. ಮೊದಲಿಗೆ ಶಕ್ತಿ ಪಾಲು ಹಿಡ್ದೀವಂದ್ರೆ ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂದರು.
ಮೊದಲ ಗುರು. ಹೀಗಂದ್ರೆ ಏನ್ರಿ?
ಮೊದಲಿಗೆ ತಾಯಿನೇ ಗುರು ಇದ್ದಾಳೆ ಮೊದಲಿಗೆ.
ಹಾವ್
ಅದಕ್ಕಾಗೇ ತಾಯಿ ಬಹಳ ಶ್ರೇಷ್ಠ ಅಂತ ವೇದ ವಾಕ್ಯ ಶ್ರುತಿ ಸಾರ್ತದ.
ಹಾವ್
ಮಗ ಸನ್ಯಾಸಿಯಾಗಿ ಮನೆ ಬಿಟ್ಟು ಹೋದ್ರು ಸಹಿತ ಎಷ್ಟವ ಮನುಷ್ಯಗ ಆಶ್ರಮಗಳು, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾಹನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ ಕಡಿದು.
ವಾಹನ, ಸನ್ಯಾಸ, ನಾಲ್ಕಾಶ್ರಮ.
ಸನ್ಯಾಸಿ ಆಗಿ ಹೋದರೂ ಸಹಿತ ಅಕಸ್ಮಾತ್ ತಾಯಿಗೆ ಭೇಟಿ ಆದ್ಲಂದ್ರೆ ತಾಯಿಗೆ ನಮಸ್ಕಾರದ, ಆದ್ರೆ ತಂದೆಗೆ ನಮಸ್ಕಾರ ಇಲ್ಲ.
ನೋಡ್ರಿ, ಸನ್ಯಾಸಿ ಆದರೂ ಸಹಿತ.
ಸನ್ಯಾಸಿ ಆಗಿ ಅಡವಿ ಸೇರೋದು ಸಹಿತ ಅಕಸ್ಮಾತ್ ತಾಯಿ ಒಂದಿನ ಭೇಟಿ ಆದ್ರೆ ತಾಯಿಗೆ ನಮಸ್ಕಾರ ಮಾಡ್ಬೇಕಂತ ಶಾಸ್ತ್ರ ಹೇಳ್ತದೆ, ನಾ ಹೇಳುವುದಿಲ್ಲ.
ಹಾ, ಶಾಸ್ತ್ರ ಶಾಸ್ತ್ರ
ಶಾಸ್ತ್ರ ಹೇಳ್ತದೆ ತಂದೆಗೆ ನಮಸ್ಕಾರ ಇಲ್ಲ. ಅದಕ್ಕೆ ಹೇಳಿದ ಮಾತೃ ದೇವೋ ಭವ ಅಂದ, ಪಿತೃ ದೇವೋ ಭವ ಅಂತ.
ತಾಯಿಗೆ ಅದು ಪ್ರಥಮದೊಳಗೆ ದೇವ
ಹಿಂದಾಗಡೆ ತಂದೆ ದೇವೋ ಭವ, ಅತಿಥಿ ದೇವೋ ಭವ, ಆಚಾರ್ಯ ದೇವೋ ಭವ ಅಂತ.
ಭವ ದೇವೋ ಭವ. ಹಾ,
ಯಾಕೆ ಹೇಳುವುದಂದ್ರೆ ಶಕ್ತಿ ಪಾಲದಾಗ ಭಾಳ ಮಹತ್ವದ ಇದನ್ನು ಹೇಳುವುದು.
ಯಾಕ್ರಿ? ಹಾ,
ಚಾಂಗುಣದೇವಿ ಶಿರಳ ಶಿರ್ಯಾಡ ರಾಜ ಮಗನ ಕೊಯ್ದು ಅಡಿಗೆ ಮಾಡಿದರು, ತಲೆ ಕುಟ್ಟಿ ಚಟ್ನಿ ಮಾಡಿದ್ರು.
ತಲೆ ಕುಟ್ಟಿ ಚಟ್ನಿ ಮಾಡಿದ್ರು.
ಭಾಳ ಅಳ್ತಿದ್ರು ಇಬ್ರು.
ಹಾ,
ಅಂದರೂ ಸಹಿತ ಮಗನನ್ನು ಕೊಯ್ದಿಲ್ಲ, ತಲೆ ಕುಟ್ಟಿ ಚಟ್ನಿ ಮಾಡಿದಿಲ್ಲ ಅಂಥೇಳಿ ಸಂತೋಷ ಆತ ಯಾರಿಗೆ? ಪರಮಾತ್ಮಗ.
ಪರಮಾತ್ಮ
ಆವಾಗ ಪರಮಾತ್ಮ ಏನು ಮಾಡಿದಂದ್ರೆ ಮಾಂಸದ ಅಡಿಗೆ ತಂದ ಪರಮಾತ್ಮನಿಂದ ಊಟಕ್ಕಿಟ್ಟರು.
ಮುಂದಿಟ್ರು.
ಇಟ್ಟಾಗ ಆವಾಗ ಪರಮಾತ್ಮ ತನ್ನ ಮಂತ್ರದಿಂದ ಮಾಂಸದ ಅಡಿಗೆ ಹೋಗಿ ಮಲ್ಲಿಗೆ ಹೂವಿನ ಅಡಿಗೆ ಆಗಂಗ ಆತು.
ಆಯ್ತು.
ಆವಾಗ ಅದೇ ಸಿರಿಯಾಣ ರಾಜನ ಮಗನ ಯಾರವ ಚಿಲ್ಲಾಳ ಕರ್ಕೊಂಡು ಊಟ ಮಾಡಿದರು ಅಂತ ಪ್ರತೀತಿ ಬರ್ತದೆ.
ಅವಾಗ ಮುಂದೆ
ಮುಂದೆ ಇವರನ್ನ ತಲೆ ಕುಟ್ಟಿ ಚಟ್ನಿ ಮಾಡ್ಯಾನ, ಮಗನ ಕೊಯ್ದು ಅಡಿಗೆ ಮಾಡ್ಯಾನ.
ಮಾಡ್ಯಾನ.
ಅದಕ್ಕಾಗೇ ಇವ್ರನ್ನ ಕೈಲಾಸಕ್ಕೆ ತಗೊಂಡು ಹೋದ.
ಹೋದ ಶಿವ
ಯಾರು? ಶಿವ ಕೈಲಾಸಕ್ಕೆ ತಗೊಂಡು ಹೋದ.
ಹೋದ
ಇವನ ಹತ್ತಿರ ಸೂಕ್ಷ್ಮ ಗರ್ವ ಏನು ಬಂತಂದ್ರೆ, ಸಿರಿಯಾಳ ರಾಜನ ಹತ್ರ ಸ್ವತಃ ಭೂಲೋಕದಾಗ ಮಗನ ಕೊಯ್ದ ಅಡಿಗೆ ಮಾಡಿ ತಲೆ ಕುಟ್ಟಿ ಚಟ್ನಿ ಮಾಡಿ ನೀಡಿದವ ನಾವೊಬ್ಬನೇ ಗಂಡ ಸಾನ ಇವ.
ಸಿರಿಯಾಳ ರಾಜ್ಯ ನೋಡ್ರಿ ಅಂತ ಅಹಂಕಾರ ಬಂತು,
ಅಹಂಕಾರ ಬಂತು. ಇದು ಸೂಕ್ಷ್ಮವಾಗಿ ಪರಮಾತ್ಮ ಗೊತ್ತಿತ್ತು.
ಗೊತ್ತಾಯ್ತು.
ಆವಾಗ ಪರಮಾತ್ಮ ಏನು ಮಾಡಿದ ಅಂದ್ರೆ, ಇವನ ಕರ್ಕೊಂಡು ಹೋಗಿ ಭೂಲೋಕದಾಗ ಎಂಥವ್ರು ಇದ್ದವರು ತೋರಿಸ್ಬೇಕಂಥೇಳಿ ಗುಲ್ಬರ್ಗಾ ಜಿಲ್ಲಾ ಅಫ್ಜಲ್ಪುರ್ ತಾಲೂಕದಾಗ ನೀಲೂರ್ ಅಂತ ಊರದ, ನೀಲೂರು ಒಳಗೆ ನಿಂಬೆಕ್ಕನ ಗುಡಿ ಅದ ಏನಾತನ.
ಎಲ್ಲಿ? ನೀಲೂರ. ನೋಡ್ರಿ,
ಆ ನಿಂಬೆಕ್ಕನ ಗುಡಿ ಆಗೋಕ್ಕಿಂತ ಮೊದಲು ನಿಂಬೆಕ್ಕ ಒಬ್ಬ ಸಾದಾ ಮನೆತನದಾಕಿ, ಪ್ರಪಂಚದಲ್ಲಿ ಇದ್ದ ಆಕಿ ಬಾಳ್ವೆ ಮಾಡಂತಕಿ.
ಪ್ರಪಂಚದಲ್ಲಿರುವ ಹಾ
ಅಂಥವನ ಮನೆಗೆ ಸಿರಿಯಾಣ ರಾಜ ಚಾಂಗುಣದೇವಿ ಸ್ವತಃ ಶಿವನೇ ಹೋಗಿ ಇಳದ ಬ್ಯಾರೆ ರೂಪ ತೊಟ್ಕೊಂಡಿದ್ದ.
ಇಳದ. ಹಾ,
ತ್ರಿಕಾಲ ಜ್ಞಾನಿ ನಿಲ್ಲೂರು ನಿಂಬೆಕ್ಕ ಇವ್ರನ್ನ ಗುರ್ತಾ ಹಿಡಿದ್ಲು, ಕರೆದ್ಲು, ಅತಿಥಿ ಸತ್ಕಾರ ಮಾಡಿ ಮನೆಯಾಗ ಕೂಡಿಸಿದ್ಲು.
ಕರೆದಳು, ಕೂಡಿಸಿದ್ರು.
ಕೂಡಿಸಿ ಏನು ಬೇಕು ಸ್ವಾಮಿ ನಿಮಗಂತ ನಮಸ್ಕಾರ ಮಾಡಿ ಕೇಳಿದ್ಲು.
ಮಾಡಿದಾಗ
ಕೇಳಿದಾಗ ಅವರು ಹೇಳಿದರು, ಮನೆಯ ಸಾರುಣಿ ಮಾಡಿ ಮನ ಮೀಸಲು ಮಾಡಿ ಕರಿಗಡುಬು ಮಾಡಿ ಊಟಕ್ಕೆ ನೀಡಿದ್ರೆ ನಮ್ಮ ಮನಸ್ಸು ಸಂತೋಷ ಆಗ್ತದಂದ್ರು.
ಹಾ ಮಾಡಿ ನೋಡ್ರಿ ಹೇಳಿದ್ರು.
ಅಂದಾಗ ಮನ ಮೀಸಲು ಮಾಡಿ ಮನೆಯ ಸಾರುಣಿ ಮಾಡಿ ಕರಿಗಡುಬು ತಯಾರು ಮಾಡಿದ್ಲು.
ಮಾಡಿಟ್ಳು,
ಮಾಡಿ ಇಟ್ಟ ಮನೆಯೊಳಗೆ ನೀರಾಗುವುದು ಸಹಜ, ನಮ್ಮ ಮನೆಯೊಳಗಾದರೂ ನಿಮ್ಮ ಮನೆಯೊಳಗಾದರೂ ನೀರಾಗಿದ್ದು ಕೊಡ ತುಂಬಿಕೊಂಡು ಬರಲಿಕ್ಕೆ ಹೋದ್ಲು ಬಾವಿಗೆ.
ನೀರಾಗಿದ್ದು ಬಾವಿಗೆ ಹೋದಳು.
ಹೋದ್ಲು. ಹೋದಾಗ ಮೂರು ಮಂದಿ ಕೂತಿದ್ರು ಕಪಟ ನಾಟಕ ಮಾಡಿದಂಥವರು.
ಶಿವ
ಶಿವ ಇವರು ಶಿವ ಚಾಂಗುಡು ದೇವಿ ಸಿರಿಯಾಳ ರಾಜ ಕೂತಿದ್ರು.
ಹಾವ್
ಆ ನಿಲ್ಲೂರ ನಿಂಬೆಕ್ಕನ ಮಗ ಶಿವಾನಂದವ ಸಾಲಿಗೆ ಹೋಗಿ ಬಿಟ್ಟು ಸಾಲಿ ಬಿಟ್ಟು ಬಂದ.
ಮನೆಗೆ ಬಂದ.
ಮನೆಗೆ ಬಂದು ನೋಡ್ತಾನ, ಅರಿದವರು ಇವ್ರ ಮೋತಿ ನೋಡ್ಲಿಕ್ಕೆ ಹತ್ತಿದ್ರು.
ಹಾವ್
ತಮ್ಮ ಯಾಕೋ ಸಾಲಿ ಬಿಟ್ಟು ಬಂದಿದಿ, ಹಸಿದಿರ್ಬೇಕು, ನಿಮ್ಮ ಅವ್ವ ಕರಿಗಡುಬು ಮಾಡಿ ನೆಲುವಿನ ಮೇಲೆ ಇಟ್ಟು ಹೋಗ್ಯಾಳ,
ನೀರಿಗೆ ಹೋಗ್ಯಾಳ,
ಸಾಲಿಗೆ ಹೋಗಿ ಹಸಿದಿರ್ಬೇಕು, ಒಂದೆರಡು ತಗೊಂಡು ತಿನ್ನು ತಮ್ಮ ಅಂದ್ರು.
ಕಡಬ ತಗೋ ಅಂದ್ರು.
ತಗೊಂಡು ತಿನ್ನಂದ್ರು.
ಹಾವ್
ಶಿವಾನಂದ ಏನೂ ತಿಳಿಲಾರ್ದ ಬಾಲಭಾವದ ಹುಡುಗ ನೆಲುವಿನ ಮೇಲೆ ಎರಡು ಕಡುಬು ತಿಡ್ಕೋತ ಬಾಗಿಲ ಮುಂದೆ ನಿಂತಿದ್ದ.
ಹುಡುಗ ನಿಂತಿದ್ದ.
ನಿಲ್ಲೂರು ನಿಂಬೆ ಕೊಡ ತುಂಬಿಕೊಂಡು ಬಂದ್ಲು.
ಬಾಂದಲ್ ನೋಡಿ ಹೆಣ್ಮಗಳು.
ಬಂದು ನೋಡಿದ್ಲು,
ಹಾವ್
ಅಲ್ಲ ಮೀಸಲವನ್ನು ಮುರಿದಿ ಅಂತ ಕೊಣ ತೆಳಗೆ ಇಳಿಸಿಟ್ಲು.
ಇಟ್ಲು
ಮೂಲ್ಯಾಗ ಒನಕಿತ್ತು ತಗೊಂಡು ಮಗನನ್ನು ಕೊಂದು ಒಗದ್ಲು.
ನೋಡ್ರಿ,
ಮೀಸಲು ಮುರಿದಿ ಆ ಸ್ವತಃ ಪರಮಾತ್ಮ ಮಾಡಿನ ಹೊಡೆದಕ್ಕೊಂದು ಚಾಪ್ಯಾಗ ಸುತ್ತಿ ಮೂಲ್ಯಾಗ ಇಟ್ಲು.
ಹೊಡೆದಕ್ಕೆ ಬಂದಳು. ಇಟ್ಲು.
ಏಳ್ರಿ ಊಟಕ್ಕಂದ್ಲು.
ಹೇಳ್ರಿ
ನಾವು ಮಕ್ಕಳಿಲ್ದವ್ರ ಮನ್ಯಾಗ ಊಟ ಮಾಡೋದಿಲ್ಲ ಅಂದ್ರೆ ಅವ್ರು ಹೇಳಿದರು, ನಾವು ಮೀಸಲು ಮುರಿದ ನಿನ್ನ ಮಗ ಊಟ ಮಾಡೋದಿಲ್ಲ ಅಂದ್ರೆ ಮೊದಲು ಅಂದ್ರೆ ಇದನ್ನು ಅಂದಾಗ ಅವ್ರು ಯಾಕೇನು ಮಾಡಿದ್ಲು, ಮನಿ ಸಾರುಡಿ ಮಾಡಿ ಸ್ವತಃ ಮತ್ತೆ ಕರಿಗಡುಬು ತಯಾರು ಮಾಡಿದ್ಲು.
ಮಾಡುವುದಿಲ್ಲ ಅಂದ್ರು. ನೋಡ್ರಿ, ಅವಾಗ ಮನ ಮೀಸಲು ಮಾಡಿ ಅವಾಗ
ಮಾಡಿ ಏಳ್ರಿ ಊಟಕ್ಕಂದ್ಲು.
ಅಂದಳು.
ಆವಾಗ ಶಿವ ಅಂತಾನ, ನಾವು ಮಕ್ಕಳಿಲ್ದವ್ರ ಮನ್ಯಾಗ ಊಟ ಮಾಡೋದಿಲ್ಲ ಅಂದರು.
ನೋಡ್ರಿ,
ಮಗನ ಕೊಂದು ಚಾಪ್ಯಾಗ ಸುತ್ತಿಟ್ಟಾಳ, ಕಣ್ಣಾಗ ನೀರು ತೆಗೆದಿಲ್ಲ.
ಹಾವ್
ಇವರು ಸಿರಿಯಾಡ ರಾಜ ಚಾಂಗುಡು ದೇವಿ ಮಗನ ಕೊಯ್ದು ಅಡಿಗೆ ಮಾಡಿದ್ರೆ ತಲೆ ಕುಟ್ಟಿ ಚಟ್ನಿ ಮಾಡಾಗ ಒಂದು ಸಾವನ ಅಳತಿದ್ರು.
ಅಳ್ತಿದ್ರು.
ಇದನ್ನೂ ಶಿವ ನೋಡ್ತಿದ್ದ.
ಅವಾಗ
ಸಿರಿಯಾಡ ರಾಜ ಚಾಂಗುಡು ದೇವಿ ನೋಡ್ತಿದ್ರು ಇದನ್ನು.
ನಿಂಬೆಕ್ಕನ ಮಾತು ಕೇಳಿ
ಮಾತು ಕೇಳಿದರು. ಆವಾಗ ಏಳ್ರಿ ನಮ್ಮ ತಿರುಗಿ ಅಡಿಗೆ ಮಾಡಿ ನಂದ್ಲೆ, ನಾವು ಹೇಳುವುದಿಲ್ಲ, ಮಕ್ಕಳಿದವ್ರ ಮನ್ಯಾಗ ಊಟ ಮಾಡುವುದಿಲ್ಲ, ಊಟ ಮಾಡೋದಿಲ್ಲ ಅಂದ್ರೆ ಮೂಲ್ಯಾನುವಾನಿಕೆ ನಿಮಗ ಅಂದ್ಲಕ್ಕೆ ಸ್ವತಃ ಶಿವ ಹೇತ್ಕೊಂಡು ಊಟ ಮಾಡ್ಯ.
ಹಾವ್ ಮಾಡುವುದಿಲ್ಲ ಅಂದ್ರು. ನಿಮಗ ಅಂದಳು. ಶಾಪಿ ಒಳಗೆ
ಇದು ಪ್ರತೀತಿಯದ ನಿಲ್ಲೂರು ನಿಂಬೆಕ್ಕನ ಉದಾಹರಣೆ ಒಳಗೆ ಬರುವುದದ. ನಿಲ್ಲೂರು ನಿಂಬೆಕ್ಕನ ಪುರಾಣ ಬರೆದಿಟ್ಟ.
ಏನು ಶಕ್ತಿ ಶ್ರೇಷ್ಠ, ಶಿವ ಶ್ರೇಷ್ಠ.
ಏನು ಶಿವಾಶ್ರಯ ಇಟ್ಟು ಶಿವನನ್ನು ಅಂಜಿಸಿ ಬಿಟ್ಟಾಳ ನಮ್ಮ ನಿಲ್ಲೂರು ನಿಂಬೆಕ್ಕ.
ಮುಂದಿನ ಸಂಧಿಗೆ ಶಿವನನ್ನ ಎದಿ ಮೇಲೆ ಒತ್ತ ತೆಳಗೆ ಕೆಡುವುದು ತೆಳಗೆ.
ಹಾ, ತೆಳಗೆ ಕೆಡಿ ಬಿಡುವುದು ನಿಮ್ಮ ಶಿವನ ಬಿಡುವುದಿಲ್ಲ.
ಮಾನಸಿದ್ದ ಯಾವ ರೀತಿ ಹೇಳ್ತಾನೆ ನೋಡುನು.
ನಮ್ಮ ಶಕ್ತಿನ ಹೆಚ್ಚು ಮಾಡೇ ಇವತ್ತು ಮಂಗಳಾರತಿ ಮಾಡುವುದದ ಈ ಇದ್ರಾಗ.
ಅದಕ್ಕೊಂದು
ಹಂಗೆ ಬಿಡುವುದಿಲ್ಲ ನಾವು ಇದನ್ನು.
ಕ್ಯಾಲಿಯನ್ನು ಹಾಡಿ ಯಥಾ ಪ್ರಕಾರ ಪಾಳೆ
ಯಥಾರ್ ಬಾಳೆ ಹೋಗುವುದದ ಅವರಿಗೆ. ಎಲ್ಲರೂ ಶಾಂತತೆಯನ್ನು ಕಾಪಾಡ.
ಕಾಪಾಡಬೇಕು.
ಮತ್ತೆ ಹೆಣ್ಮಕ್ಳ ಉದಾಹರಣೆ ಮತ್ತೆ ಬಹಳ ಕೊಡುವುದದ.
ಒಂದು ಹೇಳು
ನೀವೆಲ್ಲರೂ ಶಾಂತತೆಯನ್ನು ಕಾಪಾಡಿದ್ರೆ, ಗದ್ದಲ ಮಾಡಿದ್ರೆ ಸುಮ್ಮ ಸ್ಟೇಷನ್ ಬರ್ತಾರೆ, ಟಾಂಗ ಹೊಡೆಯುವುದದ.
ನೀವು.